ಆಕಾಶವಾಣಿ ಹಾಸನ. ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ. ಬೊಜ್ಜು ನಿವಾರಣೆಗೆ ಯೋಗ ಈ ವಿಷಯವಾಗಿ ಹಾಸನದ ಎಸ್.ಡಿ.ಎಂ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಯಶಸ್ ಯು ಅವರಿಂದ ಮಾಹಿತಿ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಈ ಸಂಚಿಕೆಯಲ್ಲಿ ಬೊಜ್ಜು ಮತ್ತು ಯೋಗ ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಲಿಕ್ಕಾಗಿ ನಮ್ಮೊಂದಿಗೆ ಇರ್ತಕ್ಕಂಥವರು ಹಾಸನದ ತಣ್ಣೀರು ಹಳ್ಳದಲ್ಲಿ ಇರುವ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆಯ ಸ್ವಸ್ಥ ವೃತ್ತ ಮತ್ತು ಯೋಗ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಯು ಯಶಸ್ ಅವರು. ಡಾಕ್ಟರ್, ತಮಗೆ ನಮಸ್ಕಾರ.
ನಮಸ್ಕಾರ.
ಈ ಬೊಜ್ಜು ಅಂತ ಅಂದ್ರೆ ಏನು ಮತ್ತೆ ಇದಕ್ಕೆ ಕಾರಣಗಳೇನು?
ಬೊಜ್ಜು ಎಂದರೆ ದೇಹದಲ್ಲಿ ಹೆಚ್ಚಾದ ಕೊಬ್ಬು ಅಥವಾ ಮೇದ ಅಂತ ಕರೆಯಲ್ಪಡುತ್ತದೆ. ಸಾಮಾನ್ಯವಾಗಿ ಇದು ಒಬ್ಬ ವ್ಯಕ್ತಿಯು ಹೆಚ್ಚು ತೂಕದಿಂದ ಅಥವಾ ಅತಿಯಾದ ದೇಹದೊತ್ತಡದಿಂದ ಬಳಲುತ್ತಿರುವ ಸ್ಥಿತಿಯನ್ನು ಸೂಚಿಸುತ್ತದೆ. ಇಂಗ್ಲಿಷ್ನಲ್ಲಿ ಇದನ್ನು ಒಬೆಸಿಟಿ ಅಥವಾ ಫ್ಯಾಟ್ ಎಂದು ಹೇಳುತ್ತೇವೆ. ಮೊದಲನೇದಾಗಿ ಕಾರಣ ನೋಡೋದಾದರೆ ಅತಿಯಾಗಿ ತಿನ್ನುವುದು, ಹೆಚ್ಚು ಕ್ಯಾಲರಿ ಅಳತೆ ಮೀರಿ ತಿನ್ನುವುದು ಮತ್ತು ಗುರು ಆಹಾರಗಳನ್ನು ನಿಯಂತ್ರಣವಿಲ್ಲದೆ ತಿನ್ನುವುದರಿಂದ ಕೊಬ್ಬು ಹೆಚ್ಚಾಗುತ್ತದೆ. ಎರಡನೆಯದಾಗಿ ವ್ಯಾಯಾಮದ ಕೊರತೆ. ದೇಹ ಚುರುಕು ಆಗದಿದ್ದರೆ ತೆಗೆದುಕೊಳ್ಳುವ ಶಕ್ತಿಯನ್ನು ದೇಹ ಬಳಸುವುದಿಲ್ಲ, ಇದರಿಂದ ಕೊಬ್ಬಾಗಿ ಸಂಗ್ರಹವಾಗುತ್ತದೆ. ಮೂರನೇದಾಗಿ ನೋಡುವುದಾದರೆ ಹಾರ್ಮೋನಲ್ ಅಸಮತೋಲನ. ಕೆಲವೊಂದು ಹಾರ್ಮೋನಲ್ ಸಮಸ್ಯೆಗಳು, ಉದಾಹರಣೆಗೆ ಹೆಚ್ಚು ಪಿತ್ತ ಗ್ರಂಥಿಯ ಸಮಸ್ಯೆ, ಥೈರಾಯ್ಡ್ ಮೊದಲಾದವು ಬೊಜ್ಜಿಗೆ ಕಾರಣವಾಗಬಹುದು. ನಾಲ್ಕನೆಯದಾಗಿ ನೋಡುವುದಾದರೆ ಮಾನಸಿಕ ಒತ್ತಡ ಮತ್ತು ನಿದ್ರಾ ಕೊರತೆ. ಒತ್ತಡ ಅಥವಾ ನಿದ್ರೆಯ ಕೊರತೆ ಎರಡೂ ಕೂಡ ತೂಕ ಹೆಚ್ಚಾಗಲು ಕಾರಣವಾಗಬಹುದು. ಐದನೆಯದಾಗಿ ನೋಡುವುದಾದರೆ ಅನುವಂಶೀಯತೆ ಅಥವಾ ಜೀನ್ಸ್ ಅಂತ ಏನು ಕರೆಯುತ್ತೇವೆ ಅದು. ಕೆಲವೊಮ್ಮೆ ಬೊಜ್ಜು ಕುಟುಂಬದಲ್ಲಿ ಇತರರಿಗೂ ಇದ್ದರೆ ನಿಮಗೂ ಬರುವ ಸಾಧ್ಯತೆ ಇರುತ್ತದೆ. ಆರನೆಯದಾಗಿ ನೋಡುವುದಾದರೆ ಕೈಗೆಟುಕುವ ಜಂಕ್ ಫುಡ್ ಮತ್ತು ಶಿಫ್ಟ್ ಕೆಲಸಗಳು. ತಕ್ಷಣ ತಿನ್ನಬಹುದಾದ ಎಣ್ಣೆಯಲ್ಲಿ ಕರೆದ ಹೊರಗಿನ ಆಹಾರಗಳು ಹಾಗೂ ರಾತ್ರಿ ಶಿಫ್ಟ್ ಕೆಲಸಗಳ ಶೈಲಿ ಕೂಡ ಕೊಬ್ಬು ಹೆಚ್ಚಿಸಲು ಕಾರಣವಾಗಬಹುದು. ಹೀಗೆ ಬೊಜ್ಜು ಹೆಚ್ಚಾಗಲು ಕಾರಣಗಳನ್ನು ತಿಳಿದುಕೊಂಡೆವು.
ಬೊಜ್ಜು ಹೀಗೆ ಹೆಚ್ಚಾಗುತ್ತೆ. ಬೊಜ್ಜಿನ ನಿಯಂತ್ರಣ ಯೋಗದಿಂದ ಹೇಗೆ ಸಾಧ್ಯ ಆಗುತ್ತೆ?
ಬೊಜ್ಜು ಕಡಿಮೆ ಮಾಡುವಲ್ಲಿ ಯೋಗದ ಪಾತ್ರ ಬಹಳ ಮಹತ್ವಪೂರ್ಣವಾಗಿದೆ. ಯೋಗವು ಕೇವಲ ದೇಹದ ವ್ಯಾಯಾಮವಷ್ಟೇ ಅಲ್ಲ, ಅದು ಮನಸ್ಸಿಗೂ ಶಾಂತಿ ನೀಡುವ ಸಾಧನವಾಗಿದೆ. ಮೊದಲನೆಯದಾಗಿ ನೋಡುವುದಾದರೆ ಕ್ಯಾಲೋರಿ ಬರ್ನಿಂಗ್. ಕೆಲವೊಂದು ಯೋಗಾಸನಗಳು, ಉದಾಹರಣೆಗೆ ಸೂರ್ಯ ನಮಸ್ಕಾರ, ತ್ರಿಕೋನಾಸನ, ಅರ್ಧಕಡ್ಡಿ ಚಕ್ರಾಸನ, ಸರ್ವಾಂಗಾಸನ, ಧನುರಾಸನ, ಭುಜಂಗಾಸನ ಈ ಆಸನಗಳು ಹೃದಯದ ಸ್ಪಂದನೆಯನ್ನು ಹೆಚ್ಚಿಸಿ ಹೆಚ್ಚು ಶಕ್ತಿಯನ್ನು ಬಳಸಿ ಬೋಧಪೂರ್ವಕವಾಗಿ ಕೊಬ್ಬನ್ನು ಕರಗಿಸಲು ಸಹಾಯ ಮಾಡುತ್ತದೆ. ಎರಡನೇದಾಗಿ ನೋಡೋದಾದರೆ ಹಾರ್ಮೋನ್ಸ್ ಸಮತೋಲನ. ಯೋಗ ಧ್ಯಾನದಿಂದ ಹಾರ್ಮೋನ್ಗಳ ಅಸ್ಥಿರತೆ ಸರಿಯಾಗುತ್ತದೆ. ಥೈರಾಯ್ಡ್, ಇನ್ಸುಲಿನ್ ಇತ್ಯಾದಿಗಳ ನಿಯಂತ್ರಣವು ತೂಕ ಕಡಿಮೆ ಮಾಡುವಲ್ಲಿ ಸಹಾಯ ಮಾಡುತ್ತದೆ. ಮೂರನೇದಾಗಿ ನೋಡುವುದಾದರೆ ಮನೋಶಾಂತಿ ಮತ್ತು ಒತ್ತಡ ನಿವಾರಣೆ. ಒತ್ತಡವು ತುಂಬಾ ತಿನ್ನಲು ಸಹ ಕಾರಣವಾಗಬಹುದು. ಯೋಗದಲ್ಲಿ ಆಸನ, ಪ್ರಾಣಾಯಾಮ, ಧ್ಯಾನ ಇತ್ಯಾದಿ ದೇಹ ಮತ್ತು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಇದರಿಂದ ತಿನ್ನುವ ಹುಂಗಾರ ಕಡಿಮೆಯಾಗುತ್ತದೆ. ನಾಲ್ಕನೆಯದಾಗಿ ನೋಡುವುದಾದರೆ ಪಚನ ಶಕ್ತಿ ಹೆಚ್ಚಿಸುತ್ತದೆ. ಯೋಗದಲ್ಲಿ ಕೆಲವು ಆಸನಗಳು, ಉದಾಹರಣೆಗೆ ಪವನಮುಕ್ತಾಸನ, ಅರ್ಧಮತ್ಸ್ಯೇಂದ್ರಾಸನ, ಇವು ಹೊಟ್ಟೆಯ ಭಾಗದಲ್ಲಿ ಒತ್ತಡ ನೀಡುವ ಆಸನಗಳು. ಇದು ಪಚನವನ್ನು ಸುಧಾರಿಸುತ್ತವೆ. ಉತ್ತಮ ಪಚನವಿಲ್ಲದೆ ಕೊಬ್ಬು ಕಡಿಮೆಯಾಗುವುದು ಕಷ್ಟ. ಇದುವರೆಗೂ ಬೊಜ್ಜು ಕಡಿಮೆ ಮಾಡಲು ಯೋಗದ ಮಹತ್ವವನ್ನು ತಿಳಿದುಕೊಂಡೆವು.
ಕೆಲವೊಂದಷ್ಟು ಉದಾಹರಣೆಗಳ ಸಮೇತ ಈ ಬೊಜ್ಜನ್ನ ನಿಯಂತ್ರಣ ಮಾಡಲಿಕ್ಕಾಗಿ ಯೋಗ ಅಭ್ಯಾಸವನ್ನ ಹೇಗೆ ಮಾಡಬೇಕು ಅನ್ನುವಂತಹ ಕ್ರಮಗಳನ್ನು ತಿಳಿಸ್ಕೊಡ್ತೀರಾ?
ಈಗ ಉಪಯುಕ್ತ ಯೋಗಾಸನಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಸೂರ್ಯ ನಮಸ್ಕಾರ. ಈ ಆಸನ ಪೂರ್ಣ ದೇಹದ ವ್ಯಾಯಾಮವಾಗಿದೆ. ಉತ್ತಮ ಶ್ವಾಸ ಮತ್ತು ತೂಕ ಕಡಿಮೆ ಮಾಡುವಲ್ಲಿ ಸಹಕಾರಿಯಾಗಿದೆ. ಪವನ ಮುಕ್ತಾಸನ ಹೊಟ್ಟೆಯ ಕೊಬ್ಬು ಕಡಿಮೆ ಮಾಡುತ್ತದೆ. ಪಶ್ಚಿಮೋತ್ತಾಸನ ಇದು ಸಹ ಹೊಟ್ಟೆಯ ಭಾಗದ ಕೊಬ್ಬು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಭುಜಂಗಾಸನ ಇದು ಕೋಬ್ರಾ ಪೋಸ್ ಎಂದು ಕೂಡ ಕರೆಯಲ್ಪಡುತ್ತದೆ. ಹೊಟ್ಟೆ ನಡುಕಟ್ಟು ಭಾಗಕ್ಕೆ ಒತ್ತಡ ಉಂಟು ಮಾಡಿ ಕೊಬ್ಬು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ನೌಕಾಸನ ಇದು ಬೋಟ್ ಪೋಸ್. ಹೊಟ್ಟೆ ಹಾಗೂ ತಲೆಯ ಭಾಗಕ್ಕೆ ಶಕ್ತಿ ನೀಡಿ ಕೊಬ್ಬು ಕರಗಿಸಲು ಸಹಾಯ ಮಾಡುತ್ತದೆ. ಮತ್ತೆ ಪ್ರಾಣಾಯಾಮಗಳಲ್ಲಿ ಕಪಾಲಭಾತಿ ಪ್ರಾಣಾಯಾಮ ಹೊಟ್ಟೆಯ ಕೊಬ್ಬು ಕರಗಿಸಲು ಪ್ರಸಿದ್ಧವಾದ ಪ್ರಾಣಾಯಾಮವಾಗಿದೆ. ಇದನ್ನು ಮಾಡುವುದು ಹೇಗೆಂದರೆ, ಮೊದಲನೆಯದಾಗಿ ನಾವು ಆರಾಮದಾಯಕ ಆಸನದಲ್ಲಿ ಕುಳಿತುಕೊಳ್ಳಬೇಕು. ಉದಾಹರಣೆ ಪದ್ಮಾಸನ, ಸುಖಾಸನ ಅಥವಾ ವಜ್ರಾಸನದಲ್ಲಿ ಮಾಡಬಹುದು. ಬೆನ್ನು ನೇರವಾಗಿರಬೇಕು ಹಾಗೂ ಕಣ್ಣು ಮುಚ್ಚಿರಬೇಕು. ಎರಡೂ ಮೂಗಿನ ಹೊಳ್ಳೆಗಳ ಮೂಲಕ ಆಳವಾದ ಉಸಿರನ್ನು ತೆಗೆದುಕೊಂಡು ನಮ್ಮ ಶ್ವಾಸಕೋಶವನ್ನು ಸಂಪೂರ್ಣವಾಗಿ ತುಂಬಿಸಬೇಕು. ಶಕ್ತಿಯುತವಾಗಿ ಉಸಿರನ್ನು ಹೊರಗೆ ಹಾಕಬೇಕು. ಇದನ್ನು ಆಕ್ಟಿವ್ ಎಕ್ಸಲೇಷನ್ ಎಂದು ಕರೆಯುತ್ತೇವೆ. ಮೂಗಿನ ಮೂಲಕ ಹೊಟ್ಟೆ ಒಳಗೆ ಹಿಂಪಡಿಸುವಂತೆ ಶಕ್ತಿ ಉಪಯೋಗಿಸಿ ಉಸಿರನ್ನು ತೀವ್ರವಾಗಿ ಹೊರಗೆ ಹಾಕಬೇಕು. ಪ್ರತಿಯೊಂದು ಉಸಿರಿನ ತೊಡೆತವು ಹೊಟ್ಟೆಯಿಂದ ಆಗಬೇಕು. ಇದನ್ನು ಕ್ರಿಯಾ ಎನ್ನುತ್ತಾರೆ. ನಿಮ್ಮ ಗಮನವು ನಿಶ್ವಾಸದ ಮೇಲೆ ಇರಬೇಕು. ಉಸಿರೆಳೆದ ಭಾಗ ಸ್ವಾಭಾವಿಕವಾಗಿರಲಿ. ಇದನ್ನು ಪ್ಯಾಸಿವ್ ಇನ್ಹಲೇಷನ್ ಎಂದು ಕರೆಯುತ್ತೇವೆ. ಉಸಿರೆಳೆಯುವುದು ಸಹಜವಾಗಿ ಆಗುತ್ತದೆ. ಇದು ಒತ್ತಡ ಬೇಡ. ಈ ಕ್ರಮವನ್ನು ಪುನರಾವರ್ತಿಸಿ. ಪ್ರಾರಂಭದಲ್ಲಿ ಒಂದು ಸೆಷನ್ನಲ್ಲಿ ಇಪ್ಪತ್ತರಿಂದ ಮೂವತ್ತು ಕ್ರಿಯಾಗಳವರೆಗೆ ಮಾಡಿ. ಅನುಭವ ಹೆಚ್ಚಾದಾಗ ಮೂರರಿಂದ ಐದು ಸೆಷನ್ ಮಾಡಬಹುದು. ಪ್ರತಿಯೊಂದರಲ್ಲಿ ಐವತ್ತು ಕ್ರಿಯಾಗಳವರೆಗೆ ಮಾಡಬಹುದು. ಪ್ರಾಣಾಯಾಮದ ನಂತರ ಬಂಧಗಳಲ್ಲಿ ಉಡಿಯಾನ ಬಂಧ, ಬೊಜ್ಜು ಕರಗಿಸುವಲ್ಲಿ ಮಹತ್ವವಾಗಿದೆ. ಉಡಿಯಾನ ಬಂಧವು ಒಂದು ಶಕ್ತಿಶಾಲಿ ಯೋಗ ತಂತ್ರವಾಗಿದ್ದು ಹೊಟ್ಟೆ ಮತ್ತು ಪಚನ ವ್ಯವಸ್ಥೆಗೆ ಬಹು ಮುಖ್ಯವಾದ ಪ್ರಯೋಜನವಾಗಿದೆ. ಇದನ್ನು ಉದಿಯಾನ್ ಅಂದರೆ ಏರುತ್ತಿರುವುದು ಎಂದರ್ಥ. ಇದು ಹೊಟ್ಟೆಯ ಒಳಗಿನ ಅಂಗಾಂಗಗಳನ್ನು ಮೇಲಕ್ಕೆ ಎತ್ತುವ ಕ್ರಿಯೆ. ಇದನ್ನು ಮಾಡುವ ವಿಧಾನವನ್ನು ಈಗ ತಿಳಿಯೋಣ. ಮೊದಲನೆಯದಾಗಿ ಈ ಬಂಧವನ್ನು ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕು ಅಥವಾ ಆಹಾರದ ಮೂರು ನಾಲ್ಕು ಗಂಟೆಗಳ ನಂತರವೇ ಮಾಡಬೇಕು. ತಾಡಾಸನದಲ್ಲಿ ಅಥವಾ ನಿಂತುಕೊಳ್ಳಬಹುದು ಅಥವಾ ಪದ್ಮಾಸನ ಅಥವಾ ಸಿದ್ಧಾಸನದಲ್ಲೂ ಕೂಡ ಮಾಡಬಹುದು. ದೇಹ ನೇರವಾಗಿರಬೇಕು. ಆಳವಾದ ಉಸಿರನ್ನು ತೆಗೆದು ಬಾಯಿಯಿಂದ ಸಂಪೂರ್ಣ ಉಸಿರನ್ನು ಹೊರಗೆ ಹಾಕಬೇಕು. ಎದೆಯಿಂದ ಬಾಗಿಕೊಂಡು ಕೈಗಳನ್ನು ಮಂಡಿ ಮೇಲೆ ಇರಿಸಿ ಉಸಿರನ್ನು ತಡೆದು ಹೊಟ್ಟೆಯನ್ನು ಒಳಗೆ ಹಿಂಪಡೆದಂತೆ ಎಳೆಯಿರಿ. ಹೊಟ್ಟೆ ಮತ್ತು ನಾಭಿಯ ಭಾಗವನ್ನು ಮೇಲ್ಮುಖವಾಗಿ ಬೆನ್ನಿಗೆ ಹಿಂತೆಗೆದುಕೊಳ್ಳಿ. ಇದು ಹೊಟ್ಟೆ ಒಳಗೆ ಹೋಗುವಂತೆ ಮಾಡಿ ಮತ್ತೆ ಮೇಲಕ್ಕೆ ಎತ್ತುವಂತೆ ಆಗುತ್ತದೆ. ಈ ಸ್ಥಿತಿಯನ್ನು ಐದರಿಂದ ಹದಿನೈದು ಸೆಕೆಂಡುಗಳವರೆಗೆ ಇರಿಸಿಕೊಳ್ಳಿ. ಉಸಿರು ತಡೆದುಕೊಂಡಿರುವ ಮಟ್ಟಿಗೆ ಇರಿಸಿ ನಂತರ ನಿಧಾನವಾಗಿ ಹೊಟ್ಟೆಯನ್ನು ಬಿಡಿ ಮತ್ತು ಉಸಿರನ್ನು ತೆಗೆದುಕೊಳ್ಳಿ. ಇದನ್ನು ಮೂರರಿಂದ ಅಥವಾ ಐದು ಬಾರಿ ಪುನರಾವರ್ತಿಸಬಹುದು.
ಹೀಗೆ ಬೊಜ್ಜನ್ನ ಕಡಿಮೆ ಮಾಡಲಿಕ್ಕೆ ಯೋಗ ಅಭ್ಯಾಸವನ್ನ ಹೇಗೆ ನಾವು ಮಾಡಬೇಕು ಅನ್ನುವಂಥದ್ದನ್ನ ತಾವು ತಿಳಿಸ್ಕೊಟ್ರಿ. ಕಡೆಯದಾಗಿ ಒಬ್ಬ ಯೋಗ ಮತ್ತೆ ಆಯುರ್ವೇದ ತಜ್ಞರಾಗಿ ಬೊಜ್ಜು ಮತ್ತೆ ಯೋಗ ಈ ಕುರಿತಾಗಿ ಏನನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅಂತಿಮವಾಗಿ ಹೇಳುವುದಾದರೆ ಯೋಗದ ಸಹಾಯದಿಂದ ಶರೀರದ ಶಾಖ ಹೆಚ್ಚಿಸಿ ಕೊಬ್ಬು ಕರಗಿಸಬಹುದು ಹಾಗೂ ದೇಹ ಮತ್ತು ಮನಸ್ಸು ಎರಡನ್ನು ನಿಯಂತ್ರಣದಲ್ಲಿ ಇರುತ್ತದೆ. ನಿತ್ಯ ಯೋಗ ಅಭ್ಯಾಸದಿಂದ ಸ್ಥಿರ ಹಾಗೂ ದೀರ್ಘಕಾಲಿಕ ತೂಕ ಇಳಿಕೆ ಸಾಧ್ಯ.
ಬೊಜ್ಜು ಮತ್ತೆ ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ತಮ್ಮನ್ನ ಸಂಪರ್ಕ ಮಾಡಲಿಕ್ಕೆ ಸಂಪರ್ಕ ಸಂಖ್ಯೆಯನ್ನ ತಿಳಿಸಬಹುದಾ?
Nine zero three double six nine four seven eight nine nine zero three double six nine four seven eight nine.
ಇನ್ನೊಮ್ಮೆ ಹೇಳಿ. ಒಳ್ಳೆಯದು ಡಾಕ್ಟರ್ ಯಶಸ್ ಅವರೇ, ಇವತ್ತು ದೊಡ್ಡ ಸಮಸ್ಯೆಯಾಗಿ ಬೊಜ್ಜು ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಅದನ್ನ ಯೋಗದ ಮುಖಾಂತರ ನಾವು ಹೇಗೆ ನಿಯಂತ್ರಣದಲ್ಲಿ ಇಡಬಹುದು ಅನ್ನುವಂಥ ವಿಚಾರಗಳನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ ಬೊಜ್ಜು ನಿವಾರಣೆಗೆ ಯೋಗ ಈ ವಿಷಯವಾಗಿ ಹಾಸನದ ಎಸ್.ಡಿ.ಎಂ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಯಶಸ್ ಯು ಅವರಿಂದ ಮಾಹಿತಿ ಮೂಡಿಬಂತು.
ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು ಎಚ್ ಜೆ ಲಕ್ಷ್ಮಿ ಹಾಗೂ ಜಿ ಸೌಭಾಗ್ಯ.
ನಾಳೆ ಬೆಳಗ್ಗೆ ಆರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಯೋಗೋತ್ಸವ ಕಾರ್ಯಕ್ರಮದಲ್ಲಿ ಸೊಂಟ ನೋವು ನಿವಾರಣೆಗೆ ಯೋಗ ಈ ವಿಷಯವಾಗಿ ಮಾಹಿತಿ ಬಿತ್ತರವಾಗಲಿದೆ. ತಪ್ಪದೆ ಆಲಿಸಿ ಉಪಯೋಗ ಪಡೆದುಕೊಳ್ಳಿ.